ಎಲ್ಲರಿಗೂ ನಮಸ್ಕಾರ. ಒಂದು ಕವನ ವಾಚನ ಮಾಡ್ತಾ ಇದ್ದೀನಿ. ಕವನದ ಹೆಸರು ಆ ಸುದ್ದಿ ನನ್ನನ್ನು ಅಲುಗಾಡಿಸಿತು. ಆ ಸುದ್ದಿ ನನ್ನನ್ನು ಅಲುಗಾಡಿಸಿತು. ಅವ್ವ ತೀರಿಕೊಂಡ ಸುದ್ದಿ ಕಿವಿಗೆ ಅಪ್ಪಳಿಸಿತು. ಅವ್ವ ತೀರಿಕೊಂಡ ಸುದ್ದಿ ಕಿವಿಗೆ ಅಪ್ಪಳಿಸಿತು. ಭೂಮಿ ಆಕಾಶ ಒಂದೇ ಸಮನೆ ನನ್ನ ಮೇಲೆ ಬಿದ್ದಂತೆ ಭಾಸ. ಭೂಮಿ ಆಕಾಶ ಒಂದೇ ಸಮನೆ ನನ್ನ ಮೇಲೆ ಬಿದ್ದಂತೆ ಭಾಸ. ದೇಹ, ಮನಸ್ಸು, ಪ್ರಜ್ಞೆ, ಉಸಿರು ಒಂದು ಕ್ಷಣ ಸ್ತಂಭೀಭೂತವಾಗಿತ್ತು. ನಾಲಿಗೆಯ ಮೇಲಿನ ಮಾತುಗಳು ನಿಂತು ಹೋಗಿ, ನಾಲಿಗೆಯ ಮೇಲಿನ ಮಾತುಗಳು ನಿಂತು ಹೋಗಿ ನಾನು ನಾನಾಗಿರದೆ ವಿಲವಿಲ ಒದ್ದಾಡಿದೆ. ನಿಸರ್ಗ ವಿವೇಕದಂತೆ ಅವ್ವ ಕಣ್ಮರೆಯಾಗಿದ್ದಳು. ನಿಸರ್ಗ ವಿವೇಕದಂತೆ ಅವ್ವ ಕಣ್ಮರೆಯಾಗಿದ್ದಳು. ಭಾವಕೋಶದ ಪ್ರಜ್ಞೆಯಲ್ಲಿ ಅವ್ವ ಜೀವಂತವಾಗಿದ್ದಾಳೆ. ಯಾವ ಸೂಚನೆಯೂ ನೀಡದ ಕಾಲದ ನಿರ್ದಯಕ್ಕೆ ಯಾವ ಸಿದ್ಧಾಂತಗಳನ್ನು ಮುಖಾಮುಖಿಯಾಗಿಸಲಿ? ಅವ್ವನಿಂದ ಬಂದ ಈ ಬಳುವಳಿಗೆಗೆ ನಾನು ಏನು ಕೊಡಲು ಸಾಧ್ಯ? ಅವ್ವನಿಂದ ಬಂದ ಈ ಬಳುವಳಿಗೆಗೆ ನಾನು ಏನು ಕೊಡಲು ಸಾಧ್ಯ? ಸಾವಿನ ಸುದ್ದಿಗಳು ಎಷ್ಟೊಂದು ವಿಚಿತ್ರ, ಎಷ್ಟೊಂದು ಸತ್ಯ. ಅವ್ವ ಹಾಕಿಕೊಟ್ಟ ಬದುಕಿನ ಸಂವಿಧಾನದ ಸಲಕರಣೆಗಳು ಒಂದೊಂದಾಗಿ ಹಾದು ಹೋದವು. ಅವ್ವ ಹಾಕಿಕೊಟ್ಟ ಬದುಕಿನ ಸಂವಿಧಾನದ ಸಲಕರಣೆಗಳು ಒಂದೊಂದಾಗಿ ಹಾದು ಹೋದವು. ಎಷ್ಟೆಲ್ಲ ಸಂಗತಿಗಳಿಗೆ, ಎಷ್ಟೆಲ್ಲ ವೈರುಧ್ಯಗಳಿಗೆ ಸಾಕ್ಷಿಯಾಗಿದ್ದಳು ಅವ್ವ. ಯಾವ ಯಾವ ಶಬ್ದಗಳಿಂದ ವಿವರಿಸಲಿ, ಯಾವ ಯಾವ ಸಾದೃಶ್ಯಗಳಲ್ಲಿ ಅರ್ಥೈಸಲಿ, ಯಾವ ಯಾವ ಮೀಮಾಂಸೆಗಳಲ್ಲಿ ಹೇಳಲಿ, ಸಾವಿನ ಸುದ್ದಿ ನನ್ನನ್ನು ಛಿದ್ರಗೊಳಿಸಿ ಭೌತಿಕವಾಗಿ ಅವ್ವ ಇಲ್ಲದಿದ್ದರೂ ನನ್ನಲ್ಲಿ ಜೀವಂತವಾಗಿದ್ದಾಳೆ ಅವ್ವ. ಅವ್ವನ ಸಾವಲ್ಲಿ ನನ್ನ ಹುಟ್ಟಿದೆ. ಅವ್ವ ಎಂದೆಂದಿಗೂ ಸಾಯುವುದಿಲ್ಲ. ಅವ್ವ ಸುದ್ದಿ, ಆ ಸುದ್ದಿ ನನ್ನನ್ನು ಅಲಗಾಡಿಸಿತು. ಅವ್ವ ತೀರಿಕೊಂಡ ಸುದ್ದಿ ಕಿವಿಗೆ ಅಪ್ಪಳಿಸಿತು. ಭೂಮಿ ಆಕಾಶ ಒಂದೇ ಸಮನೆ ನನ್ನ ನನ್ನ ಮೇಲೆ ಬಿದ್ದಂತೆ ಭಾಸ. ದೇಹ, ಮನಸ್ಸು, ಪ್ರಜ್ಞೆ, ಉಸಿರು ಒಂದು ಕ್ಷಣ ಸ್ತಂಭೀಭೂತವಾಗಿತ್ತು. ನಾಲಿಗೆಯ ಮೇಲಿನ ಮಾತುಗಳು ನಿಂತು ಹೋಗಿ ನಾನು ನಾನಾಗಿರದೆ ವಿಲವಿಲ ಒದ್ದಾಡಿದೆ. ನಿಸರ್ಗ ವಿವೇಕದಂತೆ ಅವ್ವ ಕಣ್ಮರೆಯಾಗಿದ್ದಳು. ಭಾವಕೋಶದ ಪ್ರಜ್ಞೆಯಲ್ಲಿ ಅವ್ವ ಜೀವಂತವಾಗಿದ್ದಾಳೆ. ಯಾವ ಸೂಚನೆಗೂ ಸೇರದ, ಯಾವ ಸೂಚನೆಯೂ ನೀಡದ ಕಾಲದ ನಿರ್ದಯಕ್ಕೆ ಯಾವ ಸಿದ್ಧಾಂತಗಳನ್ನು ಮುಖಾಮುಖಿಯಾಗಿಸಲಿ?
ಅವ್ವನಿಂದ ಈ ಬಂದ ಬಳವಳಿಗೆ ನಾನು ಏನು ಕೊಡಲು ಸಾಧ್ಯ? ಸಾವಿನ ಸುದ್ದಿಗಳು ಎಷ್ಟೊಂದು ವಿಚಿತ್ರ, ಎಷ್ಟೊಂದು ಸತ್ಯ. ಅವ್ವ ಹಾಕಿಕೊಟ್ಟ ಬದುಕಿನ ಸಂವಿಧಾನದ ಸಲಕರಣೆಗಳು ಒಂದೊಂದಾಗಿ ಹಾದು ಹೋದವು. ಎಷ್ಟೆಲ್ಲ ಸಂಗತಿಗಳಿಗೆ, ಎಷ್ಟೆಲ್ಲ ವೈರುಧ್ಯಗಳಿಗೆ ಸಾಕ್ಷಿಯಾಗಿದ್ದಳು ಅವ್ವ. ಯಾವ ಯಾವ ಶಬ್ದಗಳಿಂದ ವಿವರಿಸಲಿ, ಯಾವ ಯಾವ ಸಾದೃಶ್ಯಗಳಲ್ಲಿ ಅರ್ಥೈಸಲಿ, ಯಾವ ಯಾವ ಮೀಮಾಂಸೆಗಳಲ್ಲಿ ಹೇಳಲಿ. ಸಾವಿನ ಸುದ್ದಿ ನನ್ನನ್ನು ಛಿದ್ರಗೊಳಿಸಿ ಭೌತಿಕವಾಗಿ ಅವ್ವ ಇಲ್ಲದಿದ್ದರೂ ನನ್ನಲ್ಲಿ ಜೀವಂತವಾಗಿದ್ದಾಳೆ. ಅವ್ವನ ಸಾವಲ್ಲಿ ನನ್ನ ಹುಟ್ಟಿದೆ. ಅವ್ವ ಎಂದೆಂದಿಗೂ ಸಾಯುವುದಿಲ್ಲ. ನಮಸ್ಕಾರ.